ನಮಸ್ಕಾರ, ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ಭಾರತದಲ್ಲಿ ಪ್ರತಿಯೊಬ್ಬರೂ ಆರೋಗ್ಯವಾಗಿರಬೇಕಾದುದು ಅತ್ಯಂತ ಮುಖ್ಯ. ಇದರ ಹಿಂದಿರುವ ಕೆಲವು ಪ್ರಮುಖ ಕಾರಣಗಳು ಹೀಗಿವೆ. 1. ಶಕ್ತಿ ಮತ್ತು ಉತ್ಸಾಹಕ್ಕಾಗಿ ಆರೋಗ್ಯವು ಜೀವನದ ಬೆಲೆಮಾನದ ಆಧಾರವಾಗಿದೆ. ದೈನಂದಿನ ಕೆಲಸಗಳನ್ನು ಸರಿಯಾಗಿ ನಿರ್ವಹಿಸಲು ದೇಹ ಮತ್ತು ಮನಸ್ಸು ಆರೋಗ್ಯವಾಗಿರಬೇಕು. 2. ಆರ್ಥಿಕ ಪ್ರಗತಿಗೆ ಆರೋಗ್ಯವಂತ ಜನರು ಉತ್ತಮವಾಗಿ ಕೆಲಸ ಮಾಡಬಹುದು. ಇದು ದೇಶದ ಆರ್ಥಿಕತೆಯನ್ನು ಉತ್ತೇಜಿಸುತ್ತದೆ. ಅನಾರೋಗ್ಯದ ಕಾರಣದಿಂದ ಕೆಲಸದಲ್ಲಿ ಇರುವಿಲ್ಲದಿರುವುದು ಆರ್ಥಿಕ ಹಿಂಜರಿತಕ್ಕೆ ಕಾರಣವಾಗಬಹುದು. 3. ಚಿಕಿತ್ಸೆಯ ವೆಚ್ಚವನ್ನು ತಪ್ಪಿಸಲು ಅನಾರೋಗ್ಯದಿಂದ ವೈದ್ಯಕೀಯ ವೆಚ್ಚಗಳು ಹೆಚ್ಚುತ್ತವೆ. ಥ್ರೈವ್ ಹೆಲ್ತ್ ಕೇರ್ ರೀತಿಯಲ್ಲಿ ಆರೋಗ್ಯವನ್ನು ಕಾಪಾಡಿದರೆ ಹಣ ಮತ್ತು ಸಮಯವನ್ನು ಉಳಿಸಬಹುದು. 4. ಸಮಾಜದ ಅಭಿವೃದ್ಧಿಗೆ ಆರೋಗ್ಯವಂತ ಜನಸಂಖ್ಯೆಯು ದೇಶದ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿಗೆ ಮುಖ್ಯ ತತ್ವವಾಗಿದೆ. ಸಾಮೂಹಿಕ ಆರೋಗ್ಯದಿಂದ ಸಮೂಹದ ಬೆಳವಣಿಗೆ ಸಾಧ್ಯ. 5. ಉತ್ತಮ ಜೀವನದ ಗುಣಮಟ್ಟ ಆರೋಗ್ಯವಂತ ದೇಹ ಮತ್ತು ಮನಸ್ಸು ಜೀವಿತವನ್ನು ಸಂತೃಪ್ತಿಯ ಮತ್ತು ಸಂತೋಷದಿಂದ ತುಂಬುತ್ತದೆ. 6. ಮನೆ ಮತ್ತು ಕುಟುಂಬದ ಹಿತಕ್ಕಾಗಿ ಒಬ್ಬ ವ್ಯಕ್ತಿಯ ಆರೋಗ್ಯ ಸಂಪೂರ್ಣ ಕುಟುಂಬದ ಕಲ್ಯಾಣವನ್ನು ಪ್ರಭಾವಿಸುತ್ತದೆ. ಆರೋಗ್ಯವಂತರು ತಮ್ಮ ಕುಟುಂಬದ ಇತರ ಸದಸ್ಯರಿಗೆ ಬೆಂಬಲವಾಗಿರುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬ ಭಾರತೀಯರು ತಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸಬೇಕು. ಸರಿಯಾದ ಆಹಾರ, ವ್ಯಾಯಾಮ ಮತ್ತು ಸಮರ್ಪಕ ಜೀವನಶೈಲಿಯನ್ನು ಅನುಸರಿಸಬೇಕು.